ಶಿವಮೊಗ್ಗದಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಶರ್ಮಿಷ್ಠೆ ನಾಟಕವನ್ನ ಮತ್ತೆ ಆಯೋಜನೆ ಮಾಡಲಾಗಿದೆ ಎಂದು ಶಿವಮೊಗ್ಗದ ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತರಾದ ಹೊನ್ನಾಳಿ ಚಂದ್ರಶೇಖರ್ ಮಾಹಿತಿ ನೀಡಿದರು.
ದಯವಿಟ್ಟು
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 11ರಂದು ಈ ನಾಟಕ ಆಯೋಜನೆ ಮಾಡಲಾಗಿದ್ದು, ನಟಿ ಉಮಾಶ್ರೀ ಏಕವ್ಯಕ್ತಿಯಾಗಿ ನಾಟಕ ಪ್ರದರ್ಶಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
SD ರಂಗತಂಡ ಕಳೆದ ಒಂದು ದಶಕಗಳಿಗಿಂತ ಹೆಚ್ಚು ಕಾಲ ಶಿವಮೊಗ್ಗದಲ್ಲಿ ರಂಗಭೂಮಿಯಲ್ಲಿ ಕ್ರಿಯಾಶೀಲವಾಗಿದೆ. ಸ್ವಂತ ನಾಟಕಗಳನ್ನು ಮಾಡಿದೆ ಮತ್ತು ಕರ್ನಾಟಕದ ಅಪರೂಪದ ನಾಟಕಗಳನ್ನ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ತಾ ಇದೆ. ಈ ಮೂಲಕ ಶಿವಮೊಗ್ಗದ ರಂಗಾಸಕ್ತರಿಗೆ ಅಪರೂಪದ ನಾಟಕಗಳನ್ನು ತೋರಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ ಮತ್ತು ನಾಡಿನ ಗಣ್ಯ ವ್ಯಕ್ತಿಗಳನ್ನ, ಪದ್ಮಶ್ರೀ ಪುರಸ್ಕೃತರನ್ನ ಶಿವಮೊಗ್ಗಕ್ಕೆ ಆಹ್ವಾನಿಸಿ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ. ಈ ಬಾರಿ ಶರ್ಮಿಷ್ಠೆ ನಾಟಕವನ್ನ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ತಾ ಇದೆ. ಈಗಾಗಲೇ ಒಂದು ಬಾರಿ ಈ ನಾಟಕ ಪ್ರದರ್ಶನ ಆಗಿದೆ ಶಿವಮೊಗ್ಗದಲ್ಲಿ. ಆದ್ರೂ ಸಹ ಅವತ್ತು ನಾಟಕ ನೋಡಿ ಹೋದವರು ಮತ್ತು ನಾಟಕ ನೋಡಕ್ಕೆ ಆಗದೆ ಇರೋರು ಬಹಳಷ್ಟು ಜನ ಈ ನಾಟಕ ಮತ್ತೆ ಆಗ್ಬೇಕು ಶಿವಮೊಗ್ಗದಲ್ಲಿ ಅಂತ ಅಪೇಕ್ಷೆ ಪಟ್ಟಿದ್ರಿಂದ ಈ ನಾಟಕ ಮತ್ತೆ ಶಿವಮೊಗ್ಗದಲ್ಲಿ ಪ್ರದರ್ಶನ ಆಗ್ತಾ ಇದೆ. ಶರ್ಮಿಷ್ಠೆ ನಾಟಕ, ಉಮಾಶ್ರೀ ಅವರು ಅಭಿನಯಿಸಿದಂತ ನಾಟಕ, ಕರ್ನಾಟಕದ ಎಲ್ಲೆಡೆ ಪ್ರದರ್ಶನ ಕಂಡು ಜನರ ಮೆಚ್ಚುಗೆಯನ್ನು ಪಡೆದಂತ ನಾಟಕ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಸಚಿವ ಸಂಪುಟದ ಎಲ್ಲ ಸಚಿವರು ಹೋಗಿ ಆ ನಾಟಕವನ್ನ ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದಂತ ನಾಟಕ ಇದು ಶರ್ಮಿಷ್ಠೆ ನಾಟಕ. ಡಾಕ್ಟರ್ ಬೇಲೂರು ರಘುನಂದನ್ ಅವರು ಬರೆದಿರ್ತಕ್ಕಂಥ ಈ ನಾಟಕವನ್ನ ಶಿವಮೊಗ್ಗದವರೇ ಆದಂತ ಭಾರತದ ಖ್ಯಾತ ರಂಗಕರ್ಮಿ ಚಿದಂಬರರಾವ್ ಜಂಬೆ ಅವರು ನಿರ್ದೇಶನವನ್ನ ಮಾಡಿದ್ದಾರೆ. ಬಹಳ ವಿಭಿನ್ನ ವಿನ್ಯಾಸದಲ್ಲಿ ಕಟ್ಟಿರ್ತಕ್ಕಂಥ ನಾಟಕ ಇದು. ಶರ್ಮಿಷ್ಠೆಯ ಒಳನೋಟಗಳನ್ನ, ಶರ್ಮಿಷ್ಠೆಯ ಏನು ಅಂತರಂಗ ಇದೆ ಅದನ್ನ ಬಿಚ್ಚಿಡ್ತಕ್ಕಂಥ ಒಂದು ನಾಟಕ ಆಗಿದೆ. ಬಹಳ ಪ್ರಮುಖವಾದ ನಾಟಕ. ಹಾಗಾಗಿ ಶಿವಮೊಗ್ಗದಲ್ಲಿ ಈ ನಾಟಕ 11ನೇ ತಾರೀಕು ಭಾನುವಾರ ಸಂಜೆ 6:30ಕ್ಕೆ ಪ್ರದರ್ಶನ ಆಗುತ್ತೆ. ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಪ್ರದರ್ಶನ ಆಗುತ್ತೆ. ಟಿಕೆಟ್ಗಳು ಬುಕ್ ಮೈ ಶೋನಲ್ಲಿ ಲಭ್ಯ ಇದೆ ಹಾಗೂ ಅಲ್ಲಿ ಕೌಂಟರಲ್ಲೂ ಸಹ ಲಭ್ಯ ಇರುತ್ತೆ. ಮತ್ತೆ ಆಸಕ್ತರು ಟಿಕೆಟ್ಗೆ ಸಂಪರ್ಕಿಸಬಹುದು 9739964726 ಅಥವಾ 9482021074 ಈ ಸಂಖ್ಯೆಯನ್ನ ಸಂಪರ್ಕಿಸಿದ್ರೆ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗುತ್ತೆ. ಹಾಗಾಗಿ ಈ ನಾಟಕವನ್ನ ಮತ್ತೆ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ತಿದ್ದೀನಿ. ಟಿಕೆಟ್ ದರ 200 ರೂಪಾಯಿ. ಯಾಕಂದ್ರೆ 200 ರೂಪಾಯಿ ಯಾಕೆ ಅಂತಂದ್ರೆ ಕಲಾವಿದರಿಗೆ ತಕ್ಕನಾಗಿ, ನಾಟಕಕ್ಕೆ ತಕ್ಕನಾಗಿ ಟಿಕೆಟ್ ದರವು ಸೇರಬೇಕಾಗತ್ತೆ ಮತ್ತು ಆಯೋಜನೆ ವೆಚ್ಚಕ್ಕೆ ತಕ್ಕನಾಗಿ ಟಿಕೆಟ್ ದರವನ್ನ ನಿಗದಿ ಮಾಡ್ಬೇಕಾಗತ್ತೆ. ಆದ್ರೆ ಶಿವಮೊಗ್ಗದ ಜನ ಹೋದ್ ಸರಿ 200 ರೂಪಾಯಿನೇ ಇತ್ತು. 200 ರೂಪಾಯಿಗೂ ಸಹ ಅತ್ಯುತ್ತಮ ರೆಸ್ಪಾನ್ಸ್ ಅನ್ನ ತೋರಿಸಿದ್ರು. ಈ ಬಾರಿ ಅದೇ ತರದ ರೆಸ್ಪಾನ್ಸ್ ಅನ್ನು ತೋರಿಸ್ತಾರೆ ಅಂತ ವಿಶ್ವಾಸ ಇದೆ. 200 ರೂಪಾಯಿನಲ್ಲಿ ಆಯೋಜಕರಿಗೆ ಏನು ಉಳಿಯಲ್ಲ. ಯಾಕಂದ್ರೆ ಸಂಭಾವನೆ ಇರುತ್ತೆ, ಆಯೋಜನೆ ಇರುತ್ತೆ, ಬೇರೆ ಬೇರೆ ವೆಚ್ಚ ಇರುತ್ತೆ. ಹಾಗಾಗಿ ಎಲ್ಲ ಶಿವಮೊಗ್ಗದ ರಂಗಾಸಕ್ತರು ಇದಕ್ಕೆ ಬೆಂಬಲಿಸಬೇಕು, ನಾಟಕಕ್ಕೆ ಬರಬೇಕು ಅಂತೇಳಿ ಮುಖಾಮುಖಿ ರಂಗತಂಡದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.